ಅದು ಮಲೇಷ್ಯಾ, ಬರೀ ಮಲೇಷ್ಯಾನೇ ಒಂದು ಅತ್ಯಂತ ಕಡಿಮೆ ದರದಲ್ಲಿ ಇದುವರೆಗೂ ಯಾರೂ ಕೊಟ್ಟಿರಲ್ಲ.
ಪರ್ ಹೆಡ್.
ಕೇವಲ 35,000 ರೂಪಾಯಿಗಳಲ್ಲಿ ಮಲೇಷ್ಯಾನ 3 ದಿನಗಳು ತೋರಿಸುವಂಥ ಪ್ರಯತ್ನ.
ಹಾಂ.
ಹಿಂಗೆ ಮಾತಾಡ್ತಾ ಮಾತಾಡ್ತಾ ಮೈಕಲ್ಲಿ ಬಸ್ಸಲ್ಲಿ ಅನೌನ್ಸ್ ಮಾಡ್ತಾ ಮಾಡ್ತಾ ನನ್ನ ಫ್ಯಾಮಿಲಿ ನೆನೆಸ್ಕೊಂಡು ದುಃಖ ತಡೆಯೋಕ್ಕಾಗಲಿಲ್ಲ. ಇನ್ the sense, ನನ್ನ ಫ್ಯಾಮಿಲಿನ ಮರೆಸಿದ್ರು ಎಲ್ಲ ಸೇರಿ, ಟಾಪಿಂದ ಬಾಟಮ್ವರೆಗೂ, ಕರೋರ್ಪತಿಗಳಿಂದ ಹಿಡಿದು ತಿಂಗಳ ಸಂಬಳ ಬಂದರೆ ಅದರಿಂದ ಜೀವನ ಮಾಡೋವಂಥ.
ಹ್ಞೂ.
ಆಮೇಲೆ ಇದೆರಡೂ ಬಿಟ್ಟು ಮೂರನೇ ಕ್ಯಾಟಗರಿ ಎಂಥದ್ದು ಗೊತ್ತಾ? ಸುಮಾರು 70 ವರ್ಷ ದಾಟಿರುವಂಥ ರಿಟೈರ್ಡ್ ಪೆನ್ಷನ್ ತೊಗೊಂಡಂಥವ್ರು ಬಂದಿದ್ದಾರೆ. ಮತ್ತಿನ್ನೆರಡು ಪ್ಯಾಕೇಜ್ ಅನೌನ್ಸ್ ಮಾಡಿದೆ, ಥಾಯ್ಲ್ಯಾಂಡು, ದುಬೈ ಎಲ್ಲ. ಯಾರ ಹತ್ರ ಆದರೂ ನನ್ನ ಗ್ರೂಪಲ್ಲೂ ಹಾಕಿದ್ದೀನಿ, ಅಕಸ್ಮಾತ್ ದುಡ್ಡಿಲ್ಲ ಬರೋಕ್ಕೆ ಇಷ್ಟ ಇದ್ದರೆ ಯೋಚನೆ ಮಾಡಬೇಡಿ, ಬನ್ನಿ, ನಾ ಕರ್ಕೊಂಡು ಹೋಗ್ತೀನಿ. ಅಂದರೆ ಆಲ್ ಓವರ್ ಕರ್ನಾಟಕ ನಾನು ಫ್ರ್ಯಾಂಚೈಸಿ ಟೈಪ್ ಮಾಡಬೇಕು ಅಂತ ಇದ್ದೀನಿ. ಇದಕ್ಕೆ ಯಾವುದೇ ಪ್ರಮುಖವಾಗಿ ಯಾವುದೇ ರೀತಿಯ ಹಣಕಾಸಿನ ಅವಶ್ಯಕತೆ ಇಲ್ಲ.
ನಮಸ್ತೆ, ಬಿ ಗಣಪತಿ ಚಾನಲ್ಗೆ ಸ್ವಾಗತ. ಸ್ವಲ್ಪ ಕಾಲದ ಹಿಂದೆ ಸಾಮಾನ್ಯರು ಕೂಡ ವಿದೇಶ ಪ್ರವಾಸವನ್ನು ಮಾಡಬಹುದು. ಒಂದೇ ಸಲ ನೀವು ಹಣ ಕಟ್ಟಿ ವಿದೇಶ ಪ್ರವಾಸಕ್ಕೆ ಹೋಗಬೇಕಾದಂಥ ಯಾವುದೇ ಒಂದು ಸಂದರ್ಭ ಬಂದರೆ ಅದನ್ನು ಕೂಡ ಮೀರಿ ನಿಮ್ಮಲ್ಲಿದ್ದಂಥ ಹಣವನ್ನು ಸ್ವಲ್ಪನೇ ಒಂದು ನಿಗದಿತ ಟೈಮಲ್ಲಿ ಅದನ್ನು EMI ಮೂಲಕವೂ ಕಟ್ಟಿ ನೀವು ವಿದೇಶ ಪ್ರವಾಸವನ್ನು ಮಾಡಬಹುದು. ಸಮೃದ್ಧ ಪ್ರವಾಸ, ಯಾವುದೇ ಸಮಸ್ಯೆ ಇಲ್ಲ, ಯಾವುದೇ ಭಯ ಇಲ್ಲ. ನಿಮಗೆ ಯಾವುದೇ ರೀತಿಯ ಊಟ, ಉಪಚಾರ ಅಥವಾ ತಿರುಗಾಟದಲ್ಲಿ ಹೇಳೋದೊಂದು ಮಾಡೋದೊಂದು ಅನ್ನುವಂಥ ಯಾವ ಒಂದು ಪ್ರಮೇಯವೂ ಇಲ್ಲ. ಅಂಥ ಒಂದು ಟೂರನ್ನು, ಪ್ರವಾಸವನ್ನು ಕಂಡಕ್ಟ್ ಮಾಡುವಂಥ ನವೀನ್ ಅವರನ್ನು ನಿಮ್ಮನ್ನೇ ಪರಿಚಯ ಮಾಡಿದ್ದೆ ನಾನು. ಅದು ಬಹಳ ಜನ ನೋಡಿದಿರಿ ನೀವು, ಬಹಳ ಜನ ಅವರಿಗೆ ಫೋನು ಮಾಡಿದಿರಿ. ಪ್ರಯಾಣಕ್ಕೆ ಈಗಾಗಲೇ ಕೆಲವರು ಬುಕ್ಕು ಮಾಡಿರ್ಬೋದು. ಇದರ ಮಧ್ಯೆ ನವೀನ್ ಅವರು ಒಂದು ಬಹಳ ದೊಡ್ಡ ಲಾರ್ಜರ್ ಸ್ಕೇಲಲ್ಲಿ ಅವರು ಎರಡು ಪ್ರವಾಸವನ್ನು ಮಾಡಿ ಬಂದಿದ್ದಾರೆ. ಬಂದಾಗ ಅದರ ಅನುಭವ ಏನು, ಮತ್ತು ನಾನು ಹೇಳಿದ್ದರ ಒಂದು ಮಾತಿಗೆ ನೀವು ಬೆಲೆ ಕೊಟ್ಟು ನೀವು ಪ್ರವಾಸಕ್ಕೆ ಹೋಗ್ತೀರಿ ಅಂತಾದರೆ ಆ ಪ್ರವಾಸಕ್ಕೆ ಹೋಗಿ ಬಂದವರ ಅನುಭವ ಏನು, ಇವೆಲ್ಲವನ್ನ ಇವತ್ತು ನವೀನ್ ಅವರ ಮೂಲಕ ಮತ್ತೊಂದು ಮುಖಾಮುಖಿ ಮಾಡಲಿಕ್ಕೆ ನಾನು ಇಲ್ಲಿ ಕೂತಿದ್ದೇನೆ. ನವೀನ್, ನಮಸ್ತೆ, ಹೇಗಿದ್ದೀರಿ?
ಸರ್ ನಮಸ್ತೆ, ಚೆನ್ನಾಗಿದ್ದೀನಿ ಸರ್. ಚೆನ್ನಾಗಿ.
ಎಷ್ಟು ಎಲ್ಲಿವರೆಗೆ ಹೋಗಿ ಬಂದ್ರಿ ನಾವು ಮಾತುಕತೆ ಆದ ಮೇಲೆ?
ಮಾತುಕತೆ ಆದಮೇಲೆ ಮಲೇಷ್ಯಾ ಮತ್ತು ಸಿಂಗಾಪುರ 37 ಮೆಂಬರ್ಸ್ದು ಒಂದು ಬ್ಯಾಚ್ ಇತ್ತು, ಇನ್ಕ್ಲೂಡಿಂಗ್ ಅಸ್ ಆಲ್ಸೋ 39.
ಹ್ಞೂ ಹ್ಞೂ ಹ್ಞೂ
ಮತ್ತು ಹಾಗೆ ಆ 37 ಜನ 38 ಜನನ ವಾಪಸ್ ಕಳಿಸಿ ಮತ್ತೆ ಇನ್ನೊಂದು ಬ್ಯಾಚ್ ಬಂತು.
ಹ್ಞೂ
ಮಲೇಷ್ಯಾ ಸಿಂಗಾಪುರ ಮುಗಿಸಿ ಸಿಂಗಾಪುರದಿಂದ ವಾಪಸ್ ಬೆಂಗಳೂರಿಗೆ ಕಳಿಸಿ ಅವರೆಲ್ಲ ಬೆಂಗಳೂರಿಗೆ ಬಂದರು. ಮತ್ತು ನಾನು ಸಿಂಗಾಪುರಿಂದ ಮಲೇಷ್ಯಾಗೆ ಹೋದೆ, ಮತ್ತೆ 16 ಜನನ ರಿಸೀವ್ ಮಾಡಿದೆ.
ಹ್ಞೂ
ಸೊ ಅವ್ರ ಜೊತೆ ಮತ್ತೆ ಪ್ರಯಾಣ ಶುರುವಾಯಿತು. Same package.
ಸೊ ಹಾಗಾಗಿ ಅದನ್ನು ಮುಗಿಸಿ ಮತ್ತೆ 2 ಪ್ಯಾಕೇಜ್ ಆಯಿತು.
ಎಷ್ಟು ಪ್ಯಾಕೇಜ್ ಮಾಡಿದ್ರಿ? ಹಾಂ, ಎಷ್ಟೆಷ್ಟು ದಿನ?
6 ದಿನ, 6 ರಾತ್ರಿ 7 ದಿನ
ಹಾಂ, ಒಟ್ಟು 6 ದಿನ. ಹ್ಞೂ. ಹಾಂ, ಮಲೇಷ್ಯಾ, ಇದು ಸಿಂಗಪುರ್ ಮತ್ತು ಮಲೇಷ್ಯಾ.
ಮಲೇಷ್ಯಾ.
ಹ್ಞೂ ಹ್ಞೂ ಹ್ಞೂ
ಸೊ ಮುಗಿಸಿ ಬಂದ್ವಿ. ಸೊ ಅಲ್ಲಿಂದ ಬಂದಾದಮೇಲೆ ಈಗ ಮತ್ತೆ 12ನೇ ತಾರೀಕೊಂದು ದುಬೈ ಪ್ರವಾಸ ಇದೆ ಬರೋ ತಿಂಗಳು ಜೂನ್ ತಿಂಗಳಲ್ಲಿ.
ಹ್ಞೂ ಹ್ಞೂ
ಸೊ ಅದಾದಮೇಲೆ ವಿಯೆಟ್ನಾಮ್ ಇದೆ.
ಹ್ಞೂ.
ಹಲವಾರು ಹೀಗೆ ಅದು ಮಲೇಷ್ಯಾ, ಬರೀ ಮಲೇಷ್ಯಾನೇ ಒಂದು ಅತ್ಯಂತ ಕಡಿಮೆ ದರದಲ್ಲಿ ಇದುವರೆಗೂ ಯಾರೂ ಕೊಟ್ಟಿರಲ್ಲ.
ಎಷ್ಟು ಮಾಡಿದ್ರಿ ನೀವು ಪರ್ ಹೆಡ್?
ಕೇವಲ 35,000 ರೂಪಾಯಿಗಳಲ್ಲಿ ಮಲೇಷ್ಯಾನ 3 ದಿನಗಳು ತೋರಿಸುವಂಥ ಪ್ರಯತ್ನ.
ಹಾಂ ಹಾಂ.
ಇಡೀ 3 ದಿನ, ಕಂಪ್ಲೀಟ್ 3 ದಿನ ಇರುತ್ತೆ.
ಹ್ಞೂ
ಅದರಲ್ಲಿ ಎಲ್ಲ ಇನ್ಕ್ಲೂಡ್ ಆಗಿರುತ್ತೆ.
ಹ್ಞೂ
ಯಾವುದರಿಂದ ಅಂದರೆ flight charges, breakfast, lunch, dinner, sight seeing, ಮತ್ತು 3 ಸ್ಟಾರ್ ಅಕಾಮಿಡೇಷನ್ನು, ಜೊತೆಗೆ ಎಲ್ಲ ಎಂಟ್ರಿ ಟಿಕೆಟ್ಸು, ಪ್ರತಿಯೊಂದನ್ನು ಎಲ್ಲ ಇನ್ಕ್ಲೂಡ್ ಆಗಿ 35,000ಕ್ಕೆ ಕಟ್ಕದೆ.
ಹ್ಞೂ ಹ್ಞೂ
ನಮ್ಮ ಟ್ಯಾಗ್ಲೈನೇ ಅದು, ಅತ್ಯಂತ ಕಡಿಮೆ ದರದಲ್ಲಿ ವಿದೇಶ ಪ್ರವಾಸ.
ಹ್ಞೂ ಹ್ಞೂ
ಸೊ ಏನು ಜನನೆಲ್ಲ ಈ ವಿದೇಶ ಪ್ರವಾಸ ಅನ್ನೋದು ಒಂದು ಗುಮ್ಮ ಅಂತ ಅಂದ್ಕೊಂಡಿದ್ರು, ಅತ್ಯಂತ ಈಗ ಹಿಂಗಿರ್ಬೇಕು ಅಂದರೆ ಬೆಂಗಳೂರಿಂದ ತುಮಕೂರಿಗೆ ಹೋಗಿ ಬಂದಂಗೆ ಇರಬೇಕು. ಸೊ ಆ ಭಾವನೆ ಎಲ್ಲ ಖಂಡಿತ ಎಲ್ಲರಲ್ಲೂ ಇತ್ತು.
ಹ್ಞೂ ಹ್ಞೂ
ಆ್ಯಕ್ಚುಲಿ ಎರಡನೇ ಬ್ಯಾಚಲ್ಲಿ ತುಂಬ ದೊಡ್ಡ ದೊಡ್ಡ ಯುರೋಪೆಲ್ಲ ಹೋಗಿ ಬಂದಿರೋರಿದ್ದರು.
ಹ್ಞೂ ಹ್ಞೂ
ಸೊ ಅವರೆಲ್ಲ ಅವರ ಅಭಿಮಾನ, ಅವ್ರ ಪ್ರೀತಿ ಹೇಳೋಕ್ಕೆ ವರ್ಣಿಸೋಕ್ಕಾಗಲ್ಲ. ಆ ಕಟ್ಕೊಟ್ಟಿದ್ದ ಅನುಭವಗಳು ಏನು ನಾನು ಎಲ್ಲ ಒಂದು ಕಡೆ ಆ್ಯಕ್ಚುಲಿ ನಾನು ಹಿಂಗೆ ಮಾತಾಡ್ತಾ ಮಾತಾಡ್ತಾ ಮೈಕಲ್ಲಿ ಬಸ್ಸಲ್ಲಿ ಅನೌನ್ಸ್ ಮಾಡ್ತಾ ಮಾಡ್ತಾ ನನ್ನ ಫ್ಯಾಮಿಲಿ ನೆನೆಸ್ಕೊಂಡು ದುಃಖ ತಡೆಯೋಕ್ಕಾಗಲಿಲ್ಲ. ಇನ್ the ಸೆನ್ಸ್ ನನ್ನ ಫ್ಯಾಮಿಲಿನ ಮರೆಸಿದ್ರು ಎಲ್ಲ ಸೇರಿ.
ಹ್ಞೂ ಹ್ಞೂ.
ಆ ಕ್ಷಣಕ್ಕೆ ಇಷ್ಟು ದಿನ ನಾನು ಮನೆ ಬಿಟ್ಟಿದ್ದೋನಲ್ಲ. ಈ ಏನು ದೊಡ್ಡ ಲಾರ್ಜರ್ ಸ್ಕೇಲ್ ಪ್ಯಾಸೆಂಜರ್ಸ್ ಇದ್ದರು, ಅದರೊಳಗಡೆ ನನಗೆ ಮನೆಗೆ ಸಹಿತ ಫೋನ್ ಮಾಡಿ ಮಾತಾಡೋಕ್ಕಾಗ್ತಾ ಇರಲಿಲ್ಲ. ಅವರು ಸಮೇತ ಇನ್ನೆಲ್ಲಿ ನಾವು ಫೋನ್ ಮಾಡಿದಾಗ ಟೈಮ್ ವೇಸ್ಟ್ ಆಗುತ್ತೋ, ಟೆನ್ಷನಲ್ಲಿ ಇರ್ತಾರೋ ಯಾಕೆ ಅಂತ ಅವರು ಮಾಡ್ತಾ ಇರಲಿಲ್ಲ. ನೀವು ನಂಬಲ್ಲ, ರಾತ್ರಿ 2 ಗಂಟೆ 3 ಗಂಟೆಗೆಲ್ಲ ಫೋನ್ ಮಾಡಿ ಮಾತಾಡಿದ್ದೀನಿ. ಈಗ ಮುಗೀತು ಕೆಲಸ, ಮತ್ತೆ 5 ಗಂಟೆಗೆ ಹೇಳಬೇಕು ಚೆನ್ನಾಗಿದ್ದೀರಾ, ಮಕ್ಳು ಹೇಗಿದ್ದಾರೆ, ನೀವು ಹೇಗಿದ್ದೀರಾ ಅಂತ ಮಾತಾಡಿ ಆ ಥರನೂ ಮಾತು ಮುಗಿಸಿದ್ದೀನಿ. ಸೊ ಆ ಎಲ್ಲ ಕಂಪ್ಲೀಟ್ ಡೆಡಿಕೇಟೆಡ್ ಆಗಿದ್ದೆ ನಾನು ಒಂದು 15 ಡೇಸ್ ಅವ್ರ ಜೊತೆ.
ಸಾಮಾನ್ಯ ಯಾವ್ಯಾವ ಕೆಟಗರಿ ಅವರಿದ್ದರು?
ಆಲ್ಮೋಸ್ಟ್ ಸರ್ ಟಾಪಿಂದ ಬಾಟಮ್ವರೆಗೂ, ಕರೋರ್ಪತಿಗಳಿಂದ ಹಿಡಿದು ತಿಂಗಳ ಸಂಬಳ ಬಂದರೆ ಅದರಿಂದ ಜೀವನ ಮಾಡೋವಂಥ, ಆಮೇಲೆ ಇದೆರಡೂ ಬಿಟ್ಟು ಮೂರನೇ ಕ್ಯಾಟಗರಿ ಎಂಥದ್ದು ಗೊತ್ತಾ, ಸುಮಾರು 70 ವರ್ಷ ದಾಟಿರುವಂಥ ರಿಟೈರ್ಡ್ ಪೆನ್ಷನ್ ತೊಗೊಳುವಂಥವ್ರು ಬಂದಿದ್ದಾರೆ.
ಹ್ಞೂ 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 ಹ್ಞೂ
ಇದರಲ್ಲಿ ವಕೀಲರಿದ್ದರು, ಬಿಸ್ನೆಸ್ ಮೆನ್ಸ್ ಇದ್ದರು, ಸ್ಕೂಲ್ ಟೀಚರ್ಸ್ ಇದ್ದರು, ರೆವಿನ್ಯೂ ಡಿಪಾರ್ಟ್ಮೆಂಟವರಿದ್ದರು, ಎಜುಕೇಷನ್ ಡಿಪಾರ್ಟ್ಮೆಂಟಲ್ಲಿ ಹೈಯರ್ ಲೆವೆಲ್ ಈ ಮಾಸ್ಟ್ರುಗಳಿಗೆಲ್ಲ ಒಂದು DDPI ಅಂತ ನೋಡ್ರಿ, ಆ ಲೆವೆಲ್ ಕ್ಯಾಟಗರಿಯವರಿದ್ದರು. ಸೊ ಎಲ್ಲ ಅನ್ಯೋನ್ಯವಾಗಿದ್ದರು, ಎಲ್ಲರೂ ಅನ್ಯೋನ್ಯವಾಗಿದ್ದರು, ಚೆನ್ನಾಗಿ ಕೋಆಪ್ರೇಟ್ ಮಾಡಿ, ಮೇಯ್ನ್ ಅದೇ ನನಗೆ ತುಂಬ ಚೆನ್ನಾಗಿ ಕೋಆಪ್ರೇಟ್ ಮಾಡಿದ್ರು. ಆಮೇಲೆ ಆಲ್ಮೋಸ್ಟ್ ಇದರಲ್ಲಿ ಟೋಟಲ್ ಒಂದು 60 ಪ್ಯಾಸೆಂಜರ್ ಅಂದ್ರೂ ಒಂದು 90% ಆಫ್ the ಪ್ಯಾಸೆಂಜರ್ಸ್ದು ಮೊದಲನೇ ವಿದೇಶ ಅನುಭವ.
ಹಾಂ ಹಾಂ
ಇನ್ನು ಹೇಳಿದ್ನಲ್ಲ, ಇನ್ನು 10 ಪೀಪಲ್ಸ್ ಆಲ್ಮೋಸ್ಟು ಯುರೋಪು ಎಲ್ಲ ಸುತ್ತಾಡ್ಕೊಂಡು ಬಂದಿದ್ದವರೇ ಆಗಿದ್ದರು. ಅವ್ರು ಹೇಳಿದ್ರು, ಇಲ್ಲ ನಾವು ಎಲ್ಲೂ ಈ ಥರದ ಅನುಭವ, ಒಳ್ಳೆಯ ಅನುಭವ ನಾವು ಪಡೆದಿರಲಿಲ್ಲ, ಭಾಳ ಇಷ್ಟ ಆಯಿತು, ನಮ್ಮ ಜೊತೆಲೇ ಇದ್ದೀರಾ ನೀವು, ಬೆಳಗ್ಗೆ ಎದ್ದಾಗಿಂದ ರಾತ್ರಿವರೆಗೂ ನಮ್ಮ ಜೊತೆ ಊಟ ಎಲ್ಲ ಬಲವಂತ ಮಾಡ್ತಾರೆ ಜೊತೆ. ನನ್ನ ವೃತ್ತಿ ಧರ್ಮ ಏನಂದರೆ ಊಟ ಒಂದೇ ಅಲ್ಲ, ಎಲ್ಲರನ್ನೂ ಬಸ್ ಹತ್ತಿಸ್ದ ಮೇಲೆ ನಾನು ಹತ್ತೋದು, ಎಲ್ಲರಿಗಿನ್ನ ಮುಂಚಿತವಾಗಿ ನಾನು ಕಾಯ್ತಾ ಇರೋದು, ಊಟಕ್ಕೆ ಹೋದ್ಮೇಲೆ ಎಲ್ಲರಿಗೂ ಎಲ್ಲ ಸಫಿಷಿಯೆಂಟಾಗಿ ಆಯಿತಾ ನೋಡಿ ಆಮೇಲೆ ನಾನು ಕೂತ್ಕೊಳ್ಳೋದು.
ಹೌದಪ್ಪ, ಕರೆಕ್ಟು.
ಸೊ ಆಮೇಲೆ ಬರುವಾಗಲೂ ಅಷ್ಟೇ, ಸೈಟ್ ಸೀಯಿಂಗಲ್ಲಿ ಏನಾಗುತ್ತೆ, ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಅವ್ರಿಗೆ ಏನೋ ಖುಷಿ, ಆನಂದ, ಫೋಟೋಸು ಅದು ಇದು ತೊಗೊಳೋದು, ವಿಡಿಯೋಸ್ ಮಾಡೋದು. ಆಮೇಲೆ ಅದಷ್ಟೇ ಅಲ್ಲ, ಅವ್ರ ಮನೆಯವ್ರಿಗೆ ವಿಡಿಯೋ ಕಾಲ್
<laughs>
ಮಾಡಿಸಿ ತೋರಿಸೋವಂಥ ಅನುಭವ. ಇದೆಲ್ಲ ಏನಂದರೆ ಸರ್, ಏನೋ ದೇವ್ರು ನನಗೊಂದು ವರ ಕೊಟ್ಟ ಅನಿಸುತ್ತೆ
ಎಲ್ಲರೂ ಹಣಕಾಸಿನ ವಿಚಾರದಲ್ಲೆಲ್ಲ ಅವರೆಲ್ಲ ಏನು ಒಂದೇ ಸರಿ ಕೊಟ್ಟರಾ ಅಥವಾ ಹೇಗೆ?
ಸರ್.
ಹಾಂ ಹಾಂ
ಇಲ್ಲ ಇಲ್ಲ ಕೊಟ್ಟಿಲ್ಲ, ಅದೇನೋ ಚರ್ಚೆ ವಿಷಯ ಅಲ್ಲ. ಆಮೇಲೆ ಕೇಳ್ಬೋದು ನೀವು ಬೇಕಾದರೆ, ಯಾರನ್ನೂ ನಾನು ಬಲವಂತ ಮಾಡಿಲ್ಲ. ಅದರಲ್ಲಿ ಪಾಪ ಈ ಶಾಲಾ ಶಿಕ್ಷಕರುಗಳಿಗೆ ಕಡೆ ತಿಂಗಳು ಕೊಡುವಾಗ ಏಪ್ರಿಲ್ ಎಂಡು ಅವ್ರಿಗೆ ಆಗಲಿಲ್ಲ.
ಹ್ಞೂ
ಹಲವಾರು ಜನಕ್ಕೆ ಹೇಳಿದೆ, ಸರ್ ಟೆನ್ಷನ್ ಮಾಡ್ಕೊಂಬೇಡಿ, ಆಮೇಲೆ ಕೊಡಿ, ಎಲ್ಲೂ ಸಾಲ ಮಾಡಬೇಡಿ,
ಆಮೇಲೆ ಕೊಡಿ. ಹಾಂ ಹ್ಞೂ
ನೀವು ದುಡ್ಡು ಕೊಟ್ಟಿಲ್ಲ ಅಂದರೆ ನನಗೊಬ್ನಿಗೆ ತೊಂದರೆ ಆಗ್ಬೋದು, ನೀವು ಎಲ್ಲಾದರೂ ಬೇರೆ ಕಡೆಯಿಂದ ತಂದರೆ ನೀವು ತೊಂದರೆ, ನಮಗೂ ತೊಂದರೆ.
ಹ್ಞೂ ಹೌದು ಹ್ಞೂ ಹ್ಞೂ
ಮತ್ತಿನ್ನೆರಡು ಪ್ಯಾಕೇಜ್ ಅನೌನ್ಸ್ ಮಾಡಿದೆ, ಥಾಯ್ಲ್ಯಾಂಡು, ದುಬೈ ಎಲ್ಲ.
ಹ್ಞೂ
ಯಾರ ಹತ್ರ ಆದರೂ ನಾನು ಗ್ರೂಪಲ್ಲೂ ಹಾಕಿದ್ದೀನಿ, ಅಕಸ್ಮಾತ್ ದುಡ್ಡಿಲ್ಲ ಬರೋಕ್ಕೆ ಇಷ್ಟ ಇದ್ದರೆ ಯೋಚನೆ ಮಾಡಬೇಡಿ, ಬನ್ನಿ, ನಾ ಕರ್ಕೊಂಡು ಹೋಗ್ತೀನಿ.
ಇದನ್ನು ಹೇಗೆ ನಿಭಾಯಿಸ್ತೀರಿ? ಕೊನೆಗೆ ಏನಾದರೂ ನಿಮಗೆ ಅವರು, ನಾನು ಅಂದರೆ ವ್ಯಾವಹಾರಿಕವಾಗಿ ಕೆಲವೆಲ್ಲ ವ್ಯಾವಹಾರಿಕವಾಗಿ ಇರಬೇಕಲ್ಲ, ಈಗ ಎಲ್ಲರನ್ನೂ ಫ್ರೀಯಾಗಿ ಕರ್ಕೊಂಡು ಹೋಗುವಂಥ ನೀವೇನು ಭಾಳ ದೊಡ್ಡ ಟಾಟಾ ಬಿರ್ಲಾ ಆದರೆ ಅಲ್ವಾ?
ಹೌದು, ಇಲ್ಲ ಖಂಡಿತ ಅಲ್ಲ. ಹೌದು ಹೌದು
ಸೊ ಏನಾದರೂ ಹೆಚ್ಚು ಕಮ್ಮಿ ಆದರೆ?
ಸರ್, ಹೆಚ್ಚು ಕಮ್ಮಿ ಇನ್ the sense ಏನಾಗ್ಬೋದು ಅಂದರೆ, ಅವರು ನಾನು ನೋಡ್ದಂಗೆ ಒಳ್ಳೆ ತುಂಬ ಮುಗ್ಧರು.
ಹ್ಞೂ
ಏನು ಬೈಲಹೊಂಗಲ ಟೀಮು ಮತ್ತು ಬೆಂಗಳೂರು ಟೀಮ್ ನನ್ನ ಜೊತೆ ಈ ಸರಿ ಸೇರ್ತು, ಅದರಲ್ಲಿ ಮೂರನೇ ಪ್ರವಾಸ ಮಾಡ್ತಿರೋರು ನನ್ನ ಜೊತೆ ಅವರೇ, ಮತ್ತು ಈ ಪ್ರವಾಸ ಮುಗಿಸಿ ಇನ್ನೂ ಒಂದಕ್ಕೆ ಬುಕ್ ಮಾಡಿರೋರು ಇದ್ದಾರೆ ದುಬೈಗೆ.
ಹ್ಞೂ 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 ಹ್ಞೂ
ಸೊ ಅವ್ರಿಗೂ ಮೊದಲನೇ ಸಾರಿ ನನ್ನ ಜೊತೆ ಬಂದು ಇನ್ನೂ ಸಂಪೂರ್ಣ ಪ್ಯಾಕೇಜು ಶುರುನೇ ಮಾಡೋಕ್ಕಿಂತ ಮುಂಚೆ ಎರಡನೇದು ಬುಕ್ ಮಾಡ್ಕೊಂಡ್ರು. ಈಗ ಏನಂದರೆ ಅದಕ್ಕೊಂದು ಒಳ್ಳೆ ಉದಾಹರಣೆ ಅಂದರೆ, ಅನ್ನ ಬೇಯ್ತಾ ಅಂತ ಇಡೀ ತಪ್ಪಲೆನ ನಾವು
ಹಿಚ್ಕಬೇಕಾಗಿಲ್ಲ, ಒಂದು ಅಗಳು ನೋಡ್ರೆ ಗೊತ್ತಾಗುತ್ತೆ.
ಆಗಿಲ್ಲ. ಸೊ ಹಾಗೆ ಈಗ ಬಂದವರಲ್ಲಿ ಎಲ್ಲರೂ ಸರ್, ಆಲ್ಮೋಸ್ಟ್ ಎಲ್ಲರೂ ಯಾರೂ ಯಾವುದೇ ರೀತಿ ತೊಂದರೆ ಕೊಡಲಿಲ್ಲ. ಆಮೇಲೆ ಅದಕ್ಕೆ ಬೇಕಾದ್ರೆ ನೀವು ಅವ್ರನ್ನ ಫೋನ್ ನಂಬರ್ಗಳು ಕೊಡ್ತೀನಿ, ರಿವ್ಯೂಸ್, ಗೂಗಲ್ ರಿವ್ಯೂಸ್ ನೋಡ್ಬೋದು. ಸುಮಾರು ಜನಕ್ಕೆ ಅಲ್ಲಿ ಖರ್ಚಿಗೆ ಮತ್ತೊಂದಕ್ಕೆ ಕೇಳಿದ್ರು ಪಾಪ, ಕೇಳ್ಕೊಂಡ್ರು ನನ್ನ ಹತ್ರ, ಸರ್ ಹಿಂಗೆ ಹಿಂಗೆ ನಾವು ಒಂದೊಂದು ದೇಶಕ್ಕೆ ಹೋಗಬೇಕು ಅಂದರೆ ಇಷ್ಟು ಅಲ್ಲಿ ಕರೆನ್ಸಿ ಕ್ಯಾರಿ ಮಾಡಬೇಕು ಅನ್ನೋ ಕಂಡೀಷನ್ ಇರುತ್ತೆ.
ಸೊ ಈ ಥರ ತೊಗೊಳ್ಲೇಬೇಕಾ, ತೊಗೊಳ್ಳಿಲ್ಲ ಅಂದರೆ ಪರವಾಗಿಲ್ವಾ, ಏನಾಗುತ್ತೆ ಏನು ಅಂತ ನೀವೇನು ವರಿ ಮಾಡಬೇಡಿ. ಅಲ್ಲಿ ಯಾರಾದರೂ ಕೇಳಿದ್ರೆ ನಾನು ಇರ್ತೀನಿ, ನಾನು ಸಂಭಾಳಿಸ್ತೀನಿ. ಆಮೇಲೆ ನೀವು ಬರುವಾಗ ನೀವು ಹಣ ತಂದಿಲ್ಲ ಅಂದರೂ ಚಿಂತೆ ಇಲ್ಲ, ನಿಮಗೆ ಬೇಕಾದರೆ ನನ್ನನ್ನು ಕೇಳಿ, ನಾನು ನಿಮಗೆ ಒದಗಿಸ್ಕೊಡ್ತೀನಿ, ಯೋಚನೆ ಮಾಡಿ. ಇದೆಲ್ಲ ಜೀವನದಲ್ಲಿ ಒಂದು ಸರಿ ಸರ್ ಸೇರೋದು.
ಹೌದು.
ಖಂಡಿತ ನಾನು ಟಾಟಾ ಬಿರ್ಲಲ್ಲ, ನಾನು ಒಬ್ಬ ಸಾಮಾನ್ಯ. ಸೊ ಇದೆಲ್ಲಕ್ಕೂ ಮಿಗಿಲಾದಿದ್ದು ದೇವ್ರು ಏನೋ ಒಂದು ಕರ್ತವ್ಯ ನಿಭಾಯಿಸು ಅಂತ ನನ್ನ ಕಳಿಸಿದ್ದಾರೆ. ನಾನು ನನ್ನ ಕರ್ತವ್ಯನೂ ಮೊದಲು ನಾನು ಅತಿ ಸೂಕ್ಷ್ಮತೆಯಿಂದ ಅತಿ ನಿಯತ್ತಿನಿಂದ ನಾನು ಮಾಡಿದಾಗ ಖಂಡಿತ ಪ್ರತಿಫಲ ಕೊಡ್ತಾನೆ. ಯಾರೋ ಒಬ್ಬರೋ ಇಬ್ಬರೋ ಕೊಡಲ್ಲ ಮಾಡಲ್ಲ ಅನ್ಬೋದು, ಅಥವಾ ಯಾರೂ ಅಂದಿಲ್ಲ sir. To be frank with you, ಯಾರೂ ಆ ಥರ ಅಂದಿಲ್ಲ, ಎಲ್ಲ ಕೊಟ್ಟರು.
ನಮ್ಮ ವಿಡಿಯೋ ಬಂದ ಮೇಲೆ ಒಳ್ಳೆ ರೆಸ್ಪಾನ್ಸ್ ಬಂತ,
ಬಂತು ಸರ್, ಬಂತು, ಎನ್ಕ್ವೈರೀಸ್ ಬಂತು, ಕೇಳಿದ್ರು, ಹೇಳಿದ್ರು, ಹಿಂಗೆ ಗಣಪತಿ ಸರ್ ಹತ್ರ ನೀವು ಮಾತಾಡಿದ್ದು ನಮಗೆ ತುಂಬ ಇಷ್ಟ ಆಯಿತು. ಅಷ್ಟೇ ಸರ್ ನನ್ನ ಟ್ಯಾಗ್ಲೈನ್. ಅತಿ ಸಾಮಾನ್ಯನಿಗೂ ನಾನು ವಿದೇಶಕ್ಕೆ ಕರ್ಕೊಂಡು ಹೋಗಬೇಕು, ಅದು ಅತಿ ಕಡಿಮೆ ದರದಲ್ಲಿ.
ಮತ್ತು ಅವರು ಸುಖವಾಗಿ ನೋಡಿ ಖುಷಿ ಪಟ್ಟು ಬರಬೇಕು.
ಹೌದು ಹೌದು ಹೌದು, ನೋಡೋದಷ್ಟೇ ಅಲ್ಲ ಸರ್, ನಾ ಇರ್ತೀನಲ್ಲಿ ಮಾನಿಟ್ರಿಂಗ್ಗೆ, ನಾನು ಇರ್ತೀನಿ ಅವ್ರ ಜೊತೆ. ಹೇಳಿದ್ನಲ್ಲ, ನನ್ನ ಇಂಟರ್ವ್ಯೂಲಿ ಒಂದು ಮಗು ಇದೆ, ತೋರಿಸ್ತೀನಿ. ಅವ್ರ ತಾಯಿದು ಒಂದೇ ಹಠ ಹಠ, ಇವನು ಆಗಲ್ಲ ನವೀನ್, ಇವನು ಆಗಲ್ಲ ನವೀನ್, ತುಂಬ ಕಾಟ ಇವನು, ಹಂಗೆ ಹೇಳಿದ ಮಾತೇ ಕೇಳಲ್ಲ ನವೀನ್ ಅಂತ. ನಾನು ಇದ್ದೀನಿ ಬನ್ನಿ, ನೀವು ಯಾಕೆ ಯೋಚನೆ ಮಾಡ್ತೀರಾ? ಒಂದಿನ ಮಾಮೂಲಿ ಅವನು ತಾಯಿ ಜೊತೆ ಹೆಂಗಿದ್ನೋ ಅದೇ ಥರ ಇದ್ದ, ಒಂದು ಹಂಗೆ ಹಿಂಗೆ ಮಾಡ್ದ. ಮತ್ತು ಎರಡನೇ ದಿನದಿಂದ ನನ್ನ ಜೊತೆ ಶುರುವಾದವನು. ನಾನು ಆ ವಿಡಿಯೋ ಕೊಡ್ತೀನಿ. ನಾನು ಮೊದಲನೇ ತಂಡ ಕರ್ಕೊಂಡು ನಾನೇನು ಸಿಂಗಾಪುರಿಂದ ಹೊರಡಬೇಕು ಅಂತ ಎರಡನೇ ತಂಡನ ಅಲ್ಲೇ ಬಿಟ್ಟು ಸಿಂಗಾಪುರ್ ಏರ್ಪೋರ್ಟಿಗೆ ಹೋಗ್ಬೇಕು ಅಂದರೆ ಅವನು ಅಳ್ತಾ ಇರ್ತಾನೆ, ನವೀನ್ ಅಂಕಲ್ ಹೋಗೋದು ಬೇಡ ಮಮ್ಮಿ, ಎಷ್ಟು ಇದು ದುಡ್ಡು ಮುಖ್ಯನಾ ಈ ಪ್ರೀತಿ ಮುಖ್ಯನಾ ಸರ್?
ಹೌದು ಹೌದು.
ಅಮೇಝಿಂಗ್ ಸರ್. ಯಾಕೆ ಅಂದರೆ ನಾನು ಅನ್ಕೊಂಡಿಲ್ಲ ಇಂಟರ್ನ್ಯಾಷನಲ್ ಟ್ರಿಪ್ ಇವ್ನು ಕರ್ಕೊಂಡು ಬರ್ತೀನಿ ಅಂತ. ಒಂದು ನಿಮಿಷ ಸುಮ್ಮನೆ ಇರ್ತಾ ಇರಲಿಲ್ಲ ಅಂಥದ್ದು group. It's very nice group.
ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ದೀರಾ?
ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದೆ ಸರ್.
ಏನೇನು ಪ್ರಾಮಿಸ್ ಮಾಡಿದ್ದೀನಿ ಅದೆಲ್ಲ ತೋರಿಸ್ತಾ ಇದ್ದೀನಾ?
ಎಲ್ಲ ಎಲ್ಲ ತೋರಿಸಿದ್ರಿ.
Thank you ma'am.
ಮತ್ತೆ ಇನ್ನೂ ಒಂದು ಸಾರಿ ನಿಮ್ಮ ಜೊತೆ ಟ್ರಿಪ್ ಮಾಡಬೇಕು ಅಂತ ಆಸೆ ಆಗ್ತಾ ಇದೆ.
Nice.
How is Naveen with you? Is it friend?
Naveen uncle with you.
Nice.
Is it friendly? You like him? Really? You will give? Can you give a kiss to me?
<laughs>
ಹಾ, you want to kiss me? Yeah. Thank you, thank you Baba, thank you, thank you so much.
ನಾವು ನಿಮ್ಮ ಈ ಎರಡು ಟೂರಿನ ಒಂದು ಏನು ಪ್ರಯಾಣಿಕರು, ವಿದೇಶ ಪ್ರವಾಸಕ್ಕೆ ನವೀನ್ ಅವರ ಸಂಸ್ಥೆಯೊಟ್ಟಿಗೆ ಹೋದಂಥವರು, ಅವರು ಅವರ ಅನುಭವವನ್ನು ಏನು ಹಂಚ್ಕೊಂಡಿದ್ದಾರೆ. ಯಾಕೆಂತಂದರೆ ನಿಮಗೊಂದು ಭರವಸೆ ಬರಬೇಕು. ಒಬ್ಬ ವ್ಯಕ್ತಿಯೊಟ್ಟಿಗೆ ಒಂದು ಪ್ರವಾಸ ಮಾಡುವಾಗ ಅದು ಕೇವಲ ಹಣಕಾಸಿನ ಒಂದು ಪ್ರವಾಸದ ಪ್ರಶ್ನೆ ಅಷ್ಟೇ ಅಲ್ಲ, ಅದೊಂದು ಭಾವನಾತ್ಮಕವಾದಂಥ ಒಂದು ಅನುಬಂಧವೂ ಆಗಿರ್ತದೆ.
ಖಂಡಿತ ಸರ್.
ಹಾಗಾಗಿ ಈ ಎರಡು ಮಲೇಷ್ಯಾ ಮತ್ತು ಸಿಂಗಪುರ್ಗೆ ಹೋಗಿ ಬಂದಂಥವರು ಕೆಲವರು ಅವರ ಅನುಭವವನ್ನು ಹೇಳ್ಕೊಂಡಿದ್ದಾರೆ. ಅದನ್ನು ನಿಮ್ಮ ಗಮನಕ್ಕೆ ತರ್ತೇವೆ. ಅದನ್ನು ನೀವು ನೋಡಿದ ಮೇಲೆ ಪ್ರಾಯಶಃ ನೀವು ನವೀನ್ನೊಟ್ಟಿಗೆ ನಾನು ಪ್ರವಾಸಕ್ಕೆ ಹೋಗ್ಬೋದೋ ಬೇಡವೋ ಅನ್ನುವಂಥ ತೀರ್ಮಾನಕ್ಕೆ ನೀವೇ ಬರ್ತೀರಿ ಅಂತ ಅಂದ್ಕೊಳ್ತೇನೆ. ಬನ್ನಿ, ಅವರ ಅನುಭವವನ್ನು ಕೇಳೋಣ.
ಅಮ್ಮ, ನಿಮ್ಮ ಹೆಸರು?
ಸುವರ್ಣ.
ಅಮ್ಮ, ಹೇಗಿದೆ ನಿನ್ನೆಯಿಂದ ನೀವೇನ್ ನಮ್ಮ ಜೊತೆ 2 ದಿನದಿಂದ ಕೋಲಾಲಂಪುರ್ ಮತ್ತೆ ಸಿಂಗಾಪುರ್ ಪ್ರವಾಸ ಮಾಡ್ತಾ ಇದ್ದೀರಾ?
ಚೆನ್ನಾಗಿದೆ.
ನಿಮ್ಗೆ ಆರೋಗ್ಯಕ್ಕೆ ಏನಾದ್ರು ತೊಂದರೆ ಆಯ್ತಾ?
ಏನೂ ಇಲ್ಲ,
ನಮ್ ಶೆಡ್ಯೂಲ್ ಇಂದ, ಆಹಾರದಿಂದ?
ಏನೂ ಇಲ್ಲ.
ತುಂಬಾ ಚೆನ್ನಾಗಿದೆ ರೀ. ಮತ್ತೆ ಮತ್ತೆ ಪ್ರವಾಸ ಮಾಡ್ಬೇಕಂತ ಇನ್ನೂ ಬರ್ತಾ ಇದೆ.
Thank you ಮಾ, thank you ಮಾ, ಖಂಡಿತ ಮಾ.
ನಿಮಗೆ.
NJ Tours and Travels ಅವರು ನಮಗೆ ಏನು ಅವತ್ತ ಮಾತು ಕೊಟ್ಟಿದ್ರು ಪ್ಯಾಕೇಜ್ನಲ್ಲಿ, ಅದರಂತೆಯೇ ಒಂದು ರೂಪಾಯಿಯನ್ನು ಕೂಡ ನಮ್ಮಿಂದ ತೆಗೆದುಕೊಂಡಿಲ್ಲ. ಪ್ರತಿಯೊಂದು ಅಚ್ಚುಕಟ್ಟಾಗಿ ಬೆಳಗಿನ ತಿಂಡಿ ಆಗಿರ್ಬೋದು, ಮಧ್ಯಾಹ್ನ ಊಟ ಆಗಿರ್ಬೋದು, ರಾತ್ರಿ ಊಟ ಆಗಿರ್ಬೋದು, ಪ್ರತಿಯೊಂದು ಎಲ್ಲವನ್ನು ಕೂಡ ಭಾರತದ ರೆಸ್ಟೋರೆಂಟ್ನಲ್ಲಿ ಮಾಡಿಸಿದ್ದಾರೆ. ನಾವು ಮನೆಯಲ್ಲಿ ಯಾವ ರೀತಿ ಊಟವನ್ನು ಮಾಡಿರ್ತಾ ಇದ್ದೇವೆ, ಅದೇ ರೀತಿ ನಾವು ಇಲ್ಲಿಯೂ ಕೂಡ ನಾವು ಭಾರತ ದೇಶದಲ್ಲಿ ನಮ್ಮ ಮನೆಯಲ್ಲೇ ಇದ್ದೇವೆ ಅನ್ನುವಂಥ ಒಂದು ಅನುಭವ ನಮಗಾಯಿತು. ಯಾವುದರಲ್ಲಿ ಏನೂ ನಮಗೆ ತೊಂದರೆ ಕೊಟ್ಟಿಲ್ಲ, ಯಾವುದೋ ಒಂದು ರೂಪಾಯಿನೂ ಕೂಡ ಅವರು ಪದೇ ಪದೇ ನಾ ಯಾಕೆ ಮಾತನ್ನು ಹೇಳ್ತಾ ಇದ್ದೇನೆ ಅಂದರೆ, ಬರುವಾಗ ಒಂದು ರೀತಿ ಹೇಳಿ ಮತ್ತೊಮ್ಮೆ ಅದಕ್ಕಿಂತ ಅದಕ್ಕೆ ಬೇಕು ಇದಕ್ಕೆ ಬೇಕು ಅನ್ನುವಂಥ ಮಾತನ್ನು ಹೇಳ್ತಾರೆ. ಆದ್ರೆ ಇಲ್ಲಿ ಅದು ಯಾವುದೂ ಆಗಿಲ್ಲ.
ಸೊ ನಿನ್ನೆ ಎಲ್ಲ ಎಂಜಾಯ್ ಮಾಡಿದ್ರ ಟ್ರಿಪ್ ಎಲ್ಲ?
ಮಸ್ತ್ ಎಂಜಾಯ್ ಮಾಡಿದ್ವಿ.
ಫುಡ್ ಹೇಗಿತ್ತು, ಅಕಾಮಿಡೇಷನ್ ಹೇಗಿತ್ತು?
Food, accommodation, everything was very nice.
Very nice.
All variety of food items are there. Enjoy.
ಚೆನ್ನಾಗಿತ್ತು ಸರ್, ತುಂಬಾ ಚೆನ್ನಾಗಿತ್ತು.
ತುಂಬಾ ಚೆನ್ನಾಗಿತ್ತ?
ಸ್ಟೇನು ತುಂಬಾ ಚೆನ್ನಾಗಿದೆ.
ಎಂಜಾಯ್ ಮಾಡಿದ್ರ?
ಎಂಜಾಯ್ ಮಾಡ್ತಾ ಇದೀವಿ.
ನಿನ್ನೆದೆಲ್ಲ ಆಯಾಸ ಹೋಯ್ತಾ?
ನಿನ್ನೆ ಅಂತೂ ಫುಲ್ ಸುಸ್ತಾಗ್ಬಿಟ್ಟಿದ್ವಿ.
ಹೌದು.
ಆರಾಮಾಗಿ ರೆಸ್ಟ್ ಆಯ್ತು. ಹೋಟೆಲ್ ಚೆನ್ನಾಗಿದೆ, ಊಟನೂ ಚೆನ್ನಾಗಿತ್ತು. ಸೊ ಎಂಜಾಯ್ ಮಾಡ್ತಾ ಇದೀವಿ.
Okay sir.
Breakfast ಚೆನ್ನಾಗಿತ್ತು, ಸ್ಟೇ ಚೆನ್ನಾಗಿತ್ತು, ಕಂಫರ್ಟಬಲ್ ಆಗಿ ಚೆನ್ನಾಗಿದೆ.
ಸ್ನೇಹಿತರೆ, ಸಿಂಗಾಪುರಲ್ಲಿ ಜಿಲೇಬಿ ನಂಬ್ತೀರಾ ನೀವು? ನಂಬಲೇಬೇಕು. ಮೊಸರೋಡೆ, ಪೂರಿ, ಚೋಲೆ ಭಟೂರೆ, ಪಾವ್ ಭಾಜಿ, ರೈಸ್, ಬಿರಿಯಾನಿ ರೈಸ್, ಪಾಪಡ್, ಉಪ್ಪಿನಕಾಯಿ, non veg chicken.
ನಾವು ಫಸ್ಟ್ ಟೈಮ್ ಹೋಗಿದ್ದಿದ್ದು, ತುಂಬ ಭಯ ಇತ್ತು ಫಸ್ಟು, ಹೇಗಿರುತ್ತೋ ಏನೋ ಅಂತ. ತುಂಬ ಚೆನ್ನಾಗಿ ನೋಡಿಕೊಂಡ್ರು, ರೂಮೆಲ್ಲ ತುಂಬ ಚೆನ್ನಾಗಿತ್ತು, ಮತ್ತು ಊಟ ಅಂತೂ ತುಂಬಾ ಚೆನ್ನಾಗಿತ್ತು.
ಹೇಗಿತ್ತು ಸರ್?
ತುಂಬಾ ಚೆನ್ನಾಗಿದೆ. ಡಬಲ್ ಡೆಕ್ಕರ್ ಬಸ್
ಆರಾಮ?
ಚೆನ್ನಾಗಿದೆ, ಸೂಪರ್.
ಬಾಸ್ ನಮ್ಮ ತಂಡದ ಬಾಸ್.
ಸೂಪರ್ ಆಗಿದೆ ಅಣ್ಣ. ಫ್ಲೈಟ್ ಆಗಿ ಹೋಗಿದ್ದು ಈ ಮಜಾ ಸಿಗ್ತಾ ಇರ್ಲಿಲ್ಲ.
ಅವ್ರೇನು ಟೂರಿಸ್ಟ್ ಪ್ಯಾಕೇಜಲ್ಲಿ ಏನು ಅಮೌಂಟ್ ಅನೌನ್ಸ್ ಮಾಡಿದ್ರಲ್ಲ, ಅದೇ ಅಮೌಂಟಲ್ಲಿ ಅವರು ಎಲ್ಲ ಒಂದು ಫೆಸಿಲಿಟೀಸನ್ನು ನಮಗೆ ಕೊಡ್ತಾ ಇದ್ದಾರೆ. ಫುಡ್ ಆಯಿತು, ಅಕೊಮಡೇಷನ್ ಆಯಿತು, ವಾಟರ್ ಸಪ್ಲೈ ಆಯಿತು, ಪ್ಲೇಸ್ ವಿಸಿಟ್ ಎಲ್ಲವನ್ನು ಪ್ರತಿಯೊಂದನ್ನು ನಾವು ಏನು ಪ್ಯಾಕೇಜ್ ಅಮೌಂಟನ್ನು ತುಂಬಿದ್ದೀವಿ ಅದರಲ್ಲೇ ಅವರು ಎಲ್ಲವನ್ನು ನಮಗೆ ಅನುಕೂಲ ಮಾಡಿಕೊಡ್ತಾ ಇದ್ದಾರೆ. ಯಾವ ಒಬ್ಬ ಟೂರಿಸ್ಟ್ ಹತ್ರನೂ ಅವರು ಒಂದು ಎಕ್ಸ್ಟ್ರಾ ಪೈಸೆನೂ ಅವರು ಪಡೆದಿಲ್ಲ.
ಬೋಲೋ ಭಾರತ್ ಮಾತಾ ಕೆ, ಬೋಲೋ ಭಾರತ್ ಮಾತಾ ಕೆ, ಒಂದೇ ಒಂದೇ. ಜೈ ಭುವನೇಶ್ವರಿ, ಜೈ ಭುವನೇಶ್ವರಿ. NJ Tours and Travels K.
ಜೈ, ಜಯವಾಗಲಿ.
Thank you, thank you, thank you very much.
ನಿಮ್ಮೊಟ್ಟಿಗೆ ಪ್ರವಾಸಕ್ಕೆ ಬಂದರೆ ನಿಮ್ಮದೇನಾದರೂ ಬೆಳಗ್ಗೆ 5 ಗಂಟೆಗೆ ಹೇಳಿ 6 ಗಂಟೆಗೆ ಹೊರಡಬೇಕು, ಆಮೇಲೆ ಇದು ಆ ಥರದ ಒಂದು ಗಜ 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 ಅಂತ ಆ ಥರದ್ದೆಲ್ಲ ಇರುತ್ತಾ ಹೇಗೆ?
ಹಾಂ ಸರ್ ಇಲ್ಲ, ಯಾಕೆಂದರೆ ಮೊದಲೇ ಎಲ್ಲ ಶೆಡ್ಯೂಲ್ ಆಗಿರುತ್ತೆ. ಹೋಟ್ಲು ಬುಕ್ಕಿಂಗಿಂದ ಹಿಡಿದು ನಾವು ಮತ್ತೆ ಸಿಂಗಾಪುರಲ್ಲಿ, ಮಲೇಷ್ಯಾಯಿಂದ ಸಿಂಗಾಪುರ್ಗೆ ಲಕ್ಸುರಿ ಕೋಚಲ್ಲಿ ಕರ್ಕೊಂಡು ಹೋಗ್ತೀವಿ. ಸೊ ಅದು ಬಿಟ್ಟರೆ ನಮ್ಮ ಮಾಮೂಲಿ ಅದು ಲಕ್ಸುರಿ ಆಗಿರುತ್ತೆ. ಇಂಡಿಪೆಂಡೆಂಟ್ 40 ಮೆಂಬರ್ಸ್ ಕ್ರೌಡ್ ಆಗಿರೋದ್ರಿಂದ ನಾವು ಇಂಡಿಪೆಂಡೆಂಟ್ ಬಸ್ಸಲ್ಲೂ ಕರ್ಕೊಂಡು ಹೋಗ್ತೀವಿ. ಎರಡು ಥರನೂ ಇರುತ್ತೆ. ಸೊ ಹಾಗಾಗಿ ಎಲ್ಲ ನಮ್ಮ ಕನ್ವೀನಿಯೆಂಟ್ಗೆ ನಾವು ಬುಕ್ ಮಾಡಿರ್ತೀವಿ. ಯಾವುದೇ ರೀತಿ
ಗೊಂದಲ ಇಲ್ಲ, ಅವಸರ ಇಲ್ಲ.
ಆ ಥರ ಪಡ್ಕೊಂಡಂಗಿಲ್ಲ. ಅಲ್ಲಿ ಹೋದ್ಮೇಲೆ ಸ್ವಲ್ಪ ಲೇಟ್ ಆಗುತ್ತೆ. ಆಗ ನಾವು ಮುಂದಿನ ಕಾರ್ಯಕ್ರಮ, ಯಾಕೆಂದರೆ ನಮ್ದೇನು ಶೆಡ್ಯೂಲ್ ಇರುತ್ತಲ್ಲ ಅದನ್ನೆಲ್ಲ ತೋರಿಸ್ಬೇಕಾದ್ದು ನನ್ನ ಜವಾಬ್ದಾರಿ ಇರುತ್ತೆ.
ಹೌದು, ಕೊನೆ ನೀವು ತೋರಿಸೇ ಇಲ್ಲ ಅಂತ ಹೇಳ್ಬಿಟ್ರೆ ಕಷ್ಟ.
ಅದು ಬರುತ್ತೆ, ಅದು ನ್ಯಾಚುರಲ್ ಆಗಿ.
ಹ್ಞೂ ಹ್ಞೂ ಹ್ಞೂ
ನೀವು ಟೈಮ್ ಕೊಡಲಿಲ್ಲ, ನೀವು ತೋರ್ಸೋಕೆ ಬಿಟ್ಟಿಲ್ಲ ಅಂತ ಬರುತ್ತೆ. ಆದ್ದರಿಂದ ನಾನೇನು ಮಾಡ್ತಾಯಿದ್ದೆ, ಪ್ರತಿಯೊಂದಕ್ಕೂ ನಾನು ಜೊತೇಲಿರ್ತಿದ್ದೆ. ಒನ್ ಟೈಮ್ ಈಗ ಒಂದು ಹಾಫ್ ಆನ್ ಅವರ್ ಲೇಟ್ ಆಗುತ್ತಾ, ಓಕೆ ಕಾಯ್ದಿದ್ದು. ಯಾಕೆಂದರೆ ಇನ್ನೊಂದೇನು ಇದರಲ್ಲಿ ನಮ್ಮ ಪ್ರವಾಸದಲ್ಲಿ ಮುಖ್ಯವಾಗಿ ಪರಿಣಾಮಕಾರಿಯಾಗಿ ನಮ್ಮ ಜೊತೆ ಅನುಭವಕ್ಕೆ ಬರೋದೇನು ಅಂದರೆ ಅಲ್ಲಿ ಅಲ್ಲಿಯ ನಗರಗಳ ಟ್ರಾಫಿಕ್ ಸಮಸ್ಯೆ. ಬೆಂಗಳೂರಿಗಿನ್ನ ಉತ್ತಮ, ಬೆಂಗಳೂರಿಗಿನ್ನ ಉತ್ತಮ ಟ್ರಾಫಿಕ್ ರೂಲ್ಸ್ ತುಂಬ ಚೆನ್ನಾಗಿ ಫಾಲೋ ಮಾಡ್ತಾರೆ.
ಹ್ಞೂ
ಹಾಗಾಗಿ ಮತ್ತು ಇನ್ನೊಂದು ವಿಷಯ ಏನಂದರೆ, ಎಲ್ಲೂ ಸಮೇತ ನಿಮಗೆ ಒಂದು ಹಾರನ್ ಶಬ್ದ ಕಿವಿಗೆ ಬೀಳಲ್ಲ.
ಕೇಳುವುದಿಲ್ಲ, ಕೇಳುವುದಿಲ್ಲ. ಅದು ಬಹುಶಃ ಇಡೀ ಪ್ರಪಂಚದ ಹಾರ್ನ್ಗಳೆಲ್ಲ ಬಹುಶಃ ಇಂಡಿಯಾದಲ್ಲೇ ಇದೆ ಅಂತ.
ಇದೆ. ನಾನು ಪ್ರತಿಯೊಬ್ಬರಿಗೂ ಹೇಳ್ತೀನಿ, ನೀವೇನಾದರೂ ಪುಣ್ಯ ಮಾಡಿದರೆ ನಿಮ್ಗೆ ಹಾರನ್ ಶಬ್ದ, ಪೊಲೀಸ್ ವೆಹಿಕಲ್ಲು ಇದು ನಿಮಗೆ ಕೇಳಿಸಿಗುತ್ತೆ, ಅಥವಾ ಪೊಲೀಸವ್ರು ಕಾಣಿಸ್ತಾರೆ.
ಹೌದು ಹೌದು,
ಇಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಇಲ್ಲಿ ನಿಮ್ಗೆ ಹಾರನ್ ಶಬ್ದ ಕೇಳಲ್ಲ. ಆಮೇಲೆ ರೋಡಲ್ಲಿ ಉಬ್ಬು ತಗ್ಗು ಸಿಕ್ಕಲ್ಲ. ನೀವು ಲಾಸ್ಟ್ ಸೀಟಲ್ಲಿ ಕೂತ್ಕೊಂಡ್ರು ಯೋಚನೆ ಮಾಡೋಂಗಿಲ್ಲ. ನೀವು ಫ್ರಂಟ್ ಸೀಟಲ್ಲಿ ಕೂತಿದ್ದಷ್ಟೇ ನಿಮ್ಮ ಒಳ್ಳೆಯ ಅನುಭವ ಬ್ಯಾಕ್ ಸೀಟಲ್ಲೂ ಇರ್ತದೆ.
ಕರೆಕ್ಟು.
ಕೆಲವರು ಅದನ್ನು ಈ ಬಸ್ಗಳಲ್ಲಿ ಇಲ್ಲಿ ಕೂತು ಕೂತು ಭಯ ಬಿದ್ದಿರ್ತಾರಲ್ಲ, ನನಗಿಂದೆ ಬೇಡ ನನಗಿಂದೆ ಬೇಡ ಅಂತಿರ್ತಾರೆ.
ಅಲ್ಲ, ಆ ಥರ ಇಲ್ಲ.
ಖಂಡಿತ ಇಲ್ಲ, ಎಲ್ಲೂ ನಿಮಗೆ ಆಮೇಲೆ ಹೋಗಿ ಸಡನ್ನಾಗಿ ಬ್ರೇಕ್ ಹೊಡಿಯೋದಾಗಲಿ, ಮುಗ್ಗರ್ಸ್ ಬೀಳೋದಾಗಲಿ, ಆಮೇಲೆ ಎಲ್ಲೂ ಭಾಳ ಡಿಸಿಪ್ಲೀನು. ಎಲ್ಲೂ ಬಸ್ ಓಡಾಡುವಾಗ ನಾವು ಎದ್ದು ಓಡಾಡೋದಾಗಲಿ ಮಾಡೋದಾಗಲಿ ಮಾಡೋಂಗಿಲ್ಲ. ಅವ್ನು ಕೆಳಗಡೆ ಡೆಕ್ಕಲ್ಲಿ ಡ್ರೈವರ್ ಇದ್ರೂ ಮೇಲ್ಗಡೆ CCTVಲಿ ನೋಡಿ ಅನೌನ್ಸ್ ಮಾಡ್ತಾನೆ. ಸೊ ಆ ಥರದ್ದು ಈ ನಮ್ಮ ಇಂಡಿಯನ್ ಮೆಂಟಾಲಿಟಿ ಗೊತ್ತಲ್ಲ.
ಹೌದು, ಗೊತ್ತು.
ಆಮೇಲೆ ಬಸ್ಸಲ್ಲಿ ಏನು ನೀರೊಂದು ಬಿಟ್ಟು ಬೇರೆ ಏನು ಫುಡ್ ಐಟಮ್ಸ್ ತರಂಗಿಲ್ಲ, ಅವನಿಗೆ ಕಾಣದ ರೀತಿ ತಂದ್ಬಿಟ್ಟಿರ್ತಾರೆ, ಮಾಡ್ತಾರೆ.
ಹಾಂ, ಹೌದು.
ಅದೆಲ್ಲ ಒಂಥರ ಹಿಂಸೆ ಅವನ ಹತ್ರ ಅನೌನ್ಸ್ ಮಾಡಿಸೋದು.
ಇಲ್ಲ, ಅದು ನಾನು ತುಂಬ ಸರಿ ವಿದೇಶ ಪ್ರವಾಸ ಮಾಡುವಾಗ ಗಮನಿಸಿದ್ದೇನೆ.
ಹಾಂ,
ಈ ವಿದೇಶಿ ಫ್ಲೈಟಲ್ಲಿ ಲಿಕ್ಕರೆಲ್ಲ ಕೊಡ್ತಾರೆ ಕೆಲವು ಕಡೆ.
ಹೌದು.
ನಮ್ಮವ್ರು ಯಾವ ಲೆವೆಲ್ಲು ಅಂದರೆ, ಒಂದು ಸರಿ ನಾನು ಹೋಗುವಾಗ ಅವಳು ತರ್ತಾ ಇದ್ಲು, ಅವಳು ಹಂಚ್ತಾ ಇರುವಾಗ ಯಾರೋ ಒಬ್ಬ ಒಂದು ಬಾಟ್ಲೆ ತೆಗೆದಿಟ್ಕೊಬಿಟ್ಟಿದ್ದ.
ಹಾಂ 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 ಹಾಂ, ಮಾಡಬಾರ್ದು.
ಕೊನೆಗೆ ಅವರು ಬಹಳ ಬಹಳ ಕ್ರೂರವಾಗಿ ಅದನ್ನು ಅನೌನ್ಸ್ ಮಾಡಿ ಇದು ಮಾಡಿದರು.
ಹೌದು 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 ಹೌದು.
ಅಂದರೆ ಕೊನೆಗೆ ಏರ್ ಹೋಸ್ಟೆಸ್ ಹೇಳ್ತಾ ಇದ್ಲು, ಕೆಲವು ಸರಿ ಇದು ಬಹಳ ಬೇಸರದ ವಿಚಾರ, ಇದು ಇಂಡಿಯನ್ ಕೆಲವು ಮೆಂಟಾಲಿಟಿ ಅನ್ನುವ ಹಾಗೆ ಅವಳು ಮಾತಾಡ್ತಾ ಇದ್ಲು.
ಹಾಂ, ಹೌದು. ಹಾಂ, ಹೌದು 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 ಹೌದು.
ಸೊ ಅಂಥ ಅಸಭ್ಯತೆ ಎಲ್ಲ ನಮ್ಮಲ್ಲಿ ಸ್ವಲ್ಪ ಇದೆ ಅದು.
ಇದೆ ಇದೆ ಇದೆ.
ಹೌದು.
ಡೈನಿಂಗ್ ಹಾಲಲ್ಲೂ ಅಷ್ಟೇ, ಎಷ್ಟು ಬೇಕೋ ಅಷ್ಟು ಊಟ ಹಾಕ್ಕೊಳಲ್ಲ, ತುಂಬ ಹಾಕ್ಕಂತಾರೆ.
ಹಾಂ, ಬಿಟ್ಟು ಬರ್ತಾರೆ.
ತಿಂದರೆ ಪರವಾಗಿಲ್ಲ.
ಹೌದು.
ಇನ್ನು ಕೆಲವರು ಕೈಯೇ ಅದಕ್ಕೆ ಹಾಕ್ತಾರೆ.
ಹಾಂ,
ಸೊ ಆವಾಗೇನಾಗುತ್ತೆ, ಇರ್ಸು ಮುರ್ಸಾಗುತ್ತೆ. ಇನ್ನು ಕೆಲವರು ತಟ್ಟೆಲಿ ಹಾಕ್ಕಂತಾರೆ, ಅದನ್ನು ಓಡಾಡ್ತಾ ಓಡಾಡ್ತಾ ಎಲ್ಲರ ಮುಂದೆ ಬಡಿಸ್ಕೊಳ್ಳುವಂಥ ಬಫೆ ಇರೋ ಕಡೆನೂ ತಿಂತಾ ಇರ್ತಾರೆ.
ಹೌದು ಹೌದು, ಅಲ್ಲಿ ಬೀಳ್ತಾ ಇರ್ತವೆ,
ಹಾಂ, ಅವ್ರು ಹೇಳ್ತಾರೆ ನನಗೆ, ನೀವು ಇದನ್ನೆಲ್ಲ ಅಲ್ಲಿಂದನೇ ಹೇಳ್ಕೊಟ್ಟು ಕರ್ಕೊಂಬರ್ಬೇಕು ಅಂತ.
ಕರಬೇಕು. ವೀಕ್ಷಕರೇ, ನೀವು ಒಂದು ನಮ್ಮಲ್ಲಿ, ನಾನು ಪತ್ರಿಕೋದ್ಯಮದಲ್ಲಿದ್ದಾಗ ನಾನು ಬಹಳಷ್ಟು ಬರೆದಿದ್ದೇನೆ.
ಸೊ
ವಿಶ್ವೇಶ್ವರ ಭಟ್ರು ಅಂಕಣವನ್ನು ಬರಿತಾ ಇದ್ರು. ಆವಾಗ ಅವರು ಅದನ್ನು ಹೇಳ್ತಾಯಿದ್ರು, ಯಾವ ದೇಶಕ್ಕೆ ಹೋದಾಗ ನಾವು ಹೇಗೆ ನಡ್ಕೋಬೇಕು, ಏನನ್ನು ತಗೊಂಡು ಹೋಗಬಾರ್ದು, ಏನು ತಗೊಂಡು ಹೋಗಬೇಕು, ಮತ್ತು ಒಂದು ಪಬ್ಲಿಕ್ಕಲ್ಲಿ ನಡ್ಕೊಳ್ಳುವಾಗ ನಾವೊಂದು ಕಲ್ಚರ್ಡ್ ಆಗಿ, ಯಾಕೆಂದರೆ ವಿಶ್ವದಲ್ಲೇ ಭಾರತೀಯ ಸಂಸ್ಕೃತಿ ಬಗ್ಗೆ ಇರುವಂಥ ಒಂದು ಪ್ರೀತಿ, ವಿಶ್ವಾಸ, ಗೌರವ ಅದು ನೀವು ಹೊರಗಡೆ ಹೋದಾಗ ಗೊತ್ತಾಗುತ್ತೆ ನಿಮಗೆ. ಆದ್ದರಿಂದ ಎಲ್ಲಾದರೂ ನೀವು ಹಾಗೆ ಮಾಡ್ತೀರಿ ಅಂತಲ್ಲ, ಬಹುಶಃ ಇದನ್ನು ನವೀನ್ ಹೇಳುವ ಮಾತನ್ನು ನಾನು ನಿಮ್ಗೆ ಹೇಳ್ತಾ ಇದ್ದೇನೆ. ಊಟಕ್ಕೆ ಕೂತಾಗ ನಮಗೆಷ್ಟು ಬೇಕೋ ಅಷ್ಟನ್ನೇ ಹಾಕ್ಕೊಳ್ಳೋಣ, ಆಮೇಲೆ ಬೇಕಾದರೆ ಮತ್ತೆ ಹೋಗಿ ತರೋಣ, ಬಿಡುವುದು ಒಳ್ಳೆಯದಲ್ಲ. ಆಮೇಲೆ ಡಿಸಿಪ್ಲಿನು, ಎಲ್ಲೋ ಬಿಸಾಡೋದು, ಎಲ್ಲೋ ತೆಗಿಯ ಇದು ಮಾಡಿ, ನಾವು ಕಾರಲ್ಲಿ ಪ್ರಯಾಣ ಮಾಡ್ತಾ ಇರ್ತೇವೆ, ನಾವು ಎಳ್ನೀರು ಕುಡಿತೇವೋ ಇನ್ನೊಂದು ಕುಡಿತೇವೋ ಅದನ್ನು ತೆಗೆದು ಅಲ್ಲೇ ಬಿಸಾಡ್ಬಿಡ್ತೇವೆ. ನಾನೊಂದ್ಸರಿ ಮೈಸೂರಲ್ಲಿ ಪ್ರಯಾಣ ಮಾಡುವಾಗ ಎಳ್ನೀರು ಬಿಸಾಡಿ ಅದು ನನ್ನ ಕಾರ್ನ ಮೇಲೆ ಜಂಪಾಗಿ ಹಿಂದಿನ ಕಾರ್ಗೆ ಹೋಗಿ ಆಕ್ಸಿಡೆಂಟ್ ಆಯಿತು. ಸೊ ಈ ಥರದ ಒಂದು ಪಬ್ಲಿಕ್ಕಿನ ವರ್ತನೆ ಇದೆಯಲ್ಲ, ಅದರಲ್ಲೂ ವಿದೇಶದಲ್ಲಿ ನೀವು ಈ ಥರ ಎಲ್ಲ ಮಾಡಿದ್ರೆ ಕೊನೆ ನೀವು ಶಿಕ್ಷೆ ಅನುಭವಿಸ್ಬೇಕಾಗತ್ತೆ.
ಹೌದು
ಸೊ ಅದನ್ನು ನವೀನ್ ಹೇಳಿದ್ರಿಂದ ಹೇಳಿದೆ, ವಿದೇಶ ಪ್ರಯಾಣ ಮಾಡುವವರು ಒಂದಿಷ್ಟು ಮಾನಸಿಕವಾದ ತಯಾರಿ ಮಾಡ್ಕೊಳ್ಳಿ ಅಲ್ವಾ?
ಹೌದು, ಅವ್ರ ತಯಾರಿನೇ ಬೇರೆ, ಅವ್ರ ತಯಾರಿನೇ ಬೇರೆ, ಅದನ್ನ ಇಲ್ಲಿ ಹೇಳೋದು ಬೇಡ. ಸೊ ಆದಷ್ಟು ಬರೀ ನಾನು ಕರ್ಕೊಂಡೋಗಿರೋರು ಅಂತಲ್ಲ, ನಾನು ಕರ್ಕೊಂಡೋಗಿರೋಲ್ಲ ಆ ಥರ ಯಾರೂ ಇರಲಿಲ್ಲ. ಅಲ್ಲಿ ನೋಡ್ತಿದ್ನಲ್ಲ, ಬೇರೆ ಬೇರೆ ತಮಿಳ್ನಾಡು ಕಡೆಯಿಂದ ಬರೋರು, ಕರ್ನಾಟಕದವರೇ ಬೇರೆ ಕಡೆಯಿಂದ ಬಂದಿರೋರು, ಆಂಧ್ರ ಪ್ರದೇಶದಿಂದ ಬರ್ತಿರೋರು, ನಾರ್ತ್ ಕಡೆಯಿಂದ ಇರೋರು. ಸೊ ಒಂದು ಆಲ್ಮೋಸ್ಟ್ ಅಸಭ್ಯ ರೀತಿಲಿ
ಇವನ್ ಏರ್ಕ್ರಾಫ್ಟಲ್ಲೂ ಕೂಡ, ವಿಮಾನ ಹತ್ತದ ಮೇಲೂ ಕೂಡ ಅಲ್ಲಿ ವರ್ತನೆ ಇದೆಯಲ್ಲ,
ಏರ್. ಹೌದು ಹೌದು ಹೌದು. ಅವ್ರು ಅನೌನ್ಸ್ ಮಾಡ್ತಾರೆ, ಸೀಟ್ ಬೆಲ್ಟ್ ಪ್ರಾಪರಾಗಿ ಇದು ಮಾಡಿ, ಮತ್ತು ಮೊಬೈಲ್ಸ್ ಆಫ್ ಮಾಡಿ, ಸ್ವಿಚ್ ಆಫ್ ಮಾಡಿ, ಅದೆಲ್ಲ ಹೇಳ್ತಾ ಇರ್ತಾರೆ.
ಹಾಂ,
ಕೆಲವ್ರು ಅನುಸರಿಸಲ್ಲ. ಅವ್ರು ನೀವು ಹೇಳ್ದಾಗೆ ಯಾವುದೇ ಮುಲಾಜಿಲ್ಲದೆ ಕಠಿಣವಾಗಿ ಅವ್ರು ನೋಡ್ಕೊಂತಾರೆ, ಅನೌನ್ಸ್ ಮಾಡ್ತಾರೆ.
ಹಾಂ, ಆಮೇಲೆ ಇನ್ನೇನು ಸಾಮಾನ್ಯರಿಗೆ ಇನ್ನೇನು ಪ್ಯಾಕೇಜ್ ಮಾಡಿದಿರಿ ಮುಂದಿನ ದಿನಗಳಲ್ಲಿ?
ಸರ್, ಮತ್ತೊಂದು ಸಂತಸದ ವಿಷಯ ಅಂದರೆ ನಿಮ್ಮೆಲ್ಲರ ಆಶೀರ್ವಾದ, ದೇವರ ಆಶೀರ್ವಾದ, ಕನ್ನಡ ಜನರ ಆಶೀರ್ವಾದದೊಂದಿಗೆ ನಮ್ಮ ಎರಡನೇ ಶಾಖೆನ 8ನೇ mile Ramaiah MS Ramaiah layout, 4ನೇ ಅಡ್ಡ ರಸ್ತೆ, ಅಪೋಲೋ ಮೆಡಿಕಲ್ ಸ್ಟೋರ್ ಮುಂಭಾಗ, ಜೊತೆಗೆ walkable distance from Nagasandra metro station ಅಲ್ಲಿ ಪ್ರಾರಂಭ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀನಿ.
ಹ್ಞೂ, Very good. ಹ್ಞೂ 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 ಹ್ಞೂ
ಕಾರಣ ಏನು ಅಂದರೆ, ಈ ಸಿಟಿಯವರು ಯಾತ್ರಿಕರು ಪಾಪ ನೆಲಮಂಗ್ಲಕ್ಕೆ ಯಾರಿಗೇ ಆಗಲಿ, ನಾನು ಎಷ್ಟೇ ಇಂಟರ್ವ್ಯೂಲಿ ಹೇಳಿ ಮಾಡಲಿ ಸೀದಾ ಸಾದಾ ಅಂತ ಹೇಳಿದ್ರು ಕೆಲವ್ರಿಗಿರುತ್ತೆ. ಯಾಕೆಂದರೆ 100 ಜನರಲ್ಲಿ 90 ಜನ ಮೋಸ ಮಾಡೋರಿರುವಾಗ 10ನೇವನು ಇವನೊಬ್ಬ ಯಾವ ಥರ ಅನ್ನೋದನ್ನು ಪರೀಕ್ಷಿಸಿ ನೋಡಬೇಕು ಅನ್ನೋದನ್ನು ಸುಮಾರು ಜನದ ಮನಸ್ಸಲ್ಲಿರುತ್ತೆ.
ಹೌದು,
ನೀವು ನಂಬಲ್ಲ, ನನಗೆ ಫೋನ್ ಕರೆಗಳು ಸರ್ ತಮಿಳ್ನಾಡಿಂದ ಬರುತ್ತೆ, ಬಂತು, ಮಹಾರಾಷ್ಟ್ರದಿಂದ ಬಂತು, ಸೊ ಆಂಧ್ರ ಪ್ರದೇಶದಿಂದ ಬಂತು, ಥ್ರೂ ಎಲ್ಲ ಈ ಮೀಡಿಯಾದಲ್ಲಿ ನೋಡಿರೋರು.
ಹ್ಞೂ,
ಅದರಲ್ಲೂ ಅವ್ರವ್ರಿಗೆಲ್ಲ ಹೇಳ್ದವರೆಲ್ಲ ಅವ್ರವ್ರ ಕಹಿ ಅನುಭವಗಳನ್ನೇ ಹೇಳ್ತಾರೆ.
ಕರೆಕ್ಟ್
ಸೊ ಆಮೇಲೆ ನನ್ನ ಜೊತೆ ಕಸ್ಟಮರ್ ರಿವ್ಯೂಸ್ ನೋಡಿ ಆ ಕಸ್ಟಮರ್ನ ತುಂಬ ಹೊಗಳ್ತಾರೆ, ನಾವು ಎಲ್ಲ ಇದೇ ರೀತಿ ಬಂದವರು. ಇನ್ನು ಕೆಲವರು ಮಡಿಕೇರಿಯಿಂದ ಮಾಡಿದ್ರು, ಮೊನ್ನೆ ಒಬ್ಬರು ಮಿಡ್ಲ್ ಏಜ್ ಅನ್ಕೊತೀನಿ, ಸವಿತಾ ಅಂತ ಅವ್ರ ಹೆಸರು. ಸೊ ಅವರು ಹೇಳ್ತಾಯಿದ್ರು, ನಾವು ಕಾಫಿ ಪ್ಲ್ಯಾಂಟರ್ಸು, ದುಡ್ಡಿಗೇನು ಕೊರತೆ ಇಲ್ಲ, ಆದರೆ ನಿಮ್ಮ ಚಾನಲ್, ನಿಮ್ಮ ಇನ್ಸ್ಟಾದಲ್ಲಿ ಏನು ಕಸ್ಟಮರ್ದು ಎಲ್ಲ ಫೀಡ್ಬ್ಯಾಕ್ ಕೇಳಿಸ್ಕೊತಾ ಇದ್ದೆ, ನನಗೆ ನಿನ್ನ ಜೊತೆ ಮಾತಾಡದೆ ಫೋನ್ ಮಾಡಿ ನಿನ್ನ ಜೊತೆ ಮಾತಾಡದೆ ಇರೋಕ್ಕಾಗಲಿಲ್ಲ, ನಂಗೆ ಭಾಳ ಸಂತೋಷ ಆಯಿತು.
ಕರೆಕ್ಟ್,
ವಿಯೆಟ್ನಾಮ್ ಮಾಡು, ನಂದೆಲ್ಲ ಒಂದು ಗ್ರೂಪ್ ಇದೆ, ಓನ್ಲಿ ವುಮೆನ್ಸ್ ಮಾತ್ರ, ನಮಗೆ ಮಾಡಿಕೊಡು, ದುಡ್ಡಿನ ಬಗ್ಗೆ ಚಿಂತೆ ಮಾಡಬೇಡ ನೀನು. ನೀನು ಹೇಳ್ತಾ ಇದೆಯಾ ಟ್ಯಾಗ್ಲೈನು ಅತ್ಯಂತ ಕಡಿಮೆ ದರದಲ್ಲಿ ಪ್ರವಾಸ ಅಂತ, ನಮಗೆ ಕೆಲವೊಂದು ಅವಶ್ಯಕತೆಗಳಿದೆ, ಅದಕ್ಕಾಗಿ ಹೆಚ್ಚಣ ಆಗೇ ಆಗುತ್ತೆ, ನೀನಿರು ನಮ್ಮ ಜೊತೆ.
ಹೌದು.
ಸೊ ನಾನು ಎಲ್ಲ ಗ್ರೂಪ್ನ ಹೊರಡಿಸ್ತೀನಿ. ಸೊ ಆದ ಕಾರಣ ಈಗ ಮತ್ತೆ ವಿಯೆಟ್ನಾಮ್ಗೆ ಹೋಗ್ತಾ ಇದ್ದೀನಿ ನಾನು.
ಹ್ಞೂ
ದುಬೈ ಪ್ರವಾಸ ಮುಗಿಸಿ ಬಂದು ನಂದು 27ನೇ ತಾರೀಕು ವಿಯೆಟ್ನಾಮ್ ಇದೆ.
ಹ್ಞೂ ಹ್ಞೂ
ಸೊ ಇದು <laughs> ನಾನು ಔಟ್ ಆಫ್ the box ಹೋದೆ. ಜೊತೆಗೆ ಇದನ್ನೆಲ್ಲ ನಾನು ರಾಮಯ್ಯ ಅದು ಆ ಕಾರಣದಿಂದ 8ನೇ ಮೈಲಿಗೆ ಮೆಟ್ರೋ ಸ್ಟೇಷನ್ಗೆ ಹತ್ರವಾಗಿ ಇನ್ನೊಂದು ಆಫೀಸ್ ಮಾಡ್ತಾಯಿದ್ದೀನಿ.
ಹ್ಞೂ
ಮತ್ತು ಇನ್ನೊಂದು ನನ್ನ ಕನಸು ಏನಂದರೆ, ಈಗ ನನ್ನೊಬ್ಬನಿಂದ ಸಾಕಾರ ಮಾಡೋಕ್ಕಾಗಲ್ಲ ಇದು. ಯಾವ ಥರ ಅಂದರೆ ಆಲ್ ಓವರ್ ಕರ್ನಾಟಕ ನಾನು ಫ್ರ್ಯಾಂಚೈಸಿ ಟೈಪ್ ಮಾಡಬೇಕು ಅಂತ ಇದ್ದೀನಿ.
ಹ್ಞೂ
ಇದಕ್ಕೆ ಯಾವುದೇ ಪ್ರಮುಖವಾಗಿ ಯಾವುದೇ ರೀತಿಯ ಹಣಕಾಸಿನ ಅವಶ್ಯಕತೆ ಇಲ್ಲ. ಕಂಪ್ಲೀಟ್ ಎಲ್ಲ NJ tours and travels ಮತ್ತು ರಿಜಿಸ್ಟರ್ಡ್ ಕಂಪ್ನಿ ಹಾಗೂ ನವೀನ್ ಮಾತ್ರ ಇದಕ್ಕೆ ಒನ್ ಆ್ಯಂಡ್ ಓನ್ಲಿ ಓನರ್ ಆಗಿರ್ತಾರೆ.
ಹ್ಞೂ
ಅಕೌಂಟ್ ಟ್ರಾನ್ಸಾಕ್ಷನ್ ಎಲ್ಲ ಅಲ್ಲಿಗೆ ಆಗಿರುತ್ತೆ. ಇವ್ರದ್ದು ಏನಂದರೆ ಅಲ್ಲಿ ಆಫೀಸ್, ಒಂದು ಆಫೀಸ್ ಮಾಡಿ ಅವ್ರವ್ರ ಊರಲ್ಲಿ ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಒಂದೊಂದು ಆಫೀಸ್ ಮಾಡಿಕೊಂಡು ಅಷ್ಟೇ.
ಹ್ಞೂ ಕ್ರೌಡನ್ನು ಕ್ರೋಡಿಟ್ಕೊಳ್ಳೋದು. ಹ್ಞೂ
ಅವ್ರಿಗೇನು ಅದಕ್ಕೆ ನಾವು ಕೊಡಬೇಕು.
ಹ್ಞೂ
ಧನ ಸಹಾಯನೋ ಅಥವಾ ಮತ್ತೊಂದು ಆ ಕಮಿಷನ್ ಬೇಸಿಸಲ್ಲೋ ಅಪ್ರಾಕ್ಸಿಮೇಟಾಗಿ ನಾವು ಒಂದು ಹಂತದಲ್ಲಿ
ಹ್ಞೂ ಅದೆಲ್ಲ ಕೊಡ್ತೀರಿ. ಅಂಥ ಒಂದು ಫ್ರ್ಯಾಂಚೈಸಿಯನ್ನು ಮಾಡಬೇಕು ಅಂತ ಆಸಕ್ತಿ ಇದ್ದವರು ನೀವು ಇಲ್ಲಿ ನವೀನ್ ಅವರ ನಂಬರೆಲ್ಲ ಇದೆ, ಅದಕ್ಕೆ ನೀವು ಸಂಪರ್ಕ ಮಾಡ್ಬೋದು. ಹ್ಞೂ
ಖಂಡಿತ ಅದು ಆಸೆ ಇದೆ. ಅದರ ಮೊದಲನೇ ಹಂತವಾಗಿ ಈಗ ಮೊದಲನೇ ಶಾಖೆ ರಾಮಯ್ಯ ಲೇಔಟಲ್ಲಿ. ಅಲ್ಲಿ ಸುಮಾರು ಜನ ಅಲ್ಲಿಂದನೇ ನನಗೆ ಎನ್ಕ್ವೈರೀಸು, ಅಲ್ಲಿಂದ ಎಷ್ಟೋ ಜಯನಗರಿಂದ ಹುಡ್ಕೊಂಬಂದವ್ರೆ. ಹೇಳ್ಬೋದೋ ಇಲ್ಲೋ ಗೊತ್ತಿಲ್ಲ, ಅವರು 4 ಜನ ಮುಸ್ಲಿಮ್ಸು, ಹಸ್ಬೆಂಡ್ ವೈಫು ಡಾಟರು ಮತ್ತು ಅಳಿಯ.
ಹ್ಞೂ
ಸೊ ಅವ್ರು ಮಾತಲ್ಲಿ ನನಗೆ ಗೊತ್ತೇ ಆಗಿಲ್ಲ ಫೋನಲ್ಲಿ ಮಾತಾಡೋವರೆಗೂ ಅವ್ರು ಮುಸ್ಲಿಮ್ಸ್ ಅಂತ. ಅಷ್ಟು ಸ್ಪಷ್ಟವಾದ ಸುಲಲಿತವಾದ ಕನ್ನಡ.
ಹ್ಞೂ
ಇದಕ್ಕೆ ಮುಂಚೆ ಸಿಂಗಾಪುರಕ್ಕೆ ಬಂದಾಗ ಒಂದು ಫ್ಯಾಮಿಲಿ ಇದ್ದರು, ಅವರು ಅಷ್ಟೇ ಅಷ್ಟು ಆತ್ಮೀಯವಾಗಿ ನನಗೆ ಅಣ್ಣ ಅತ್ತಿಗೆ ಥರನೇ ಅವರು ಇಡೀ ಟ್ರಿಪ್ಪು ಪೂರ್ತಿ ನನ್ನ ಜೊತೆ ಮುಗಿಸ್ಕೊಂಡು ಬಂದರು. ಸೊ ಇವರು ನನ್ನ ಆಫೀಸ್ ಒಳಗಡೆ, ನೆಲಮಂಗಲ ಆಫೀಸ್ ಒಳಗೆ ಬಂದಾಗ ನೋಡ್ತೀನಿ, ಇವ್ರು ಯಾಕೆ ಬಂದರು ಇಲ್ಲಿಗೆ, ನನ್ನ ಜೊತೆ ಮಾತಾಡಿಲ್ಲ ಏನಿಲ್ಲ, ಯಾರಿರ್ಬೋದು ಅಂತ. ಆಮೇಲೆ ಒಳಗೆ ಕರೆದಾಗ ಅವಾಗ ಹೇಳಿದ್ರು, ನಾನೇ ಸರ್ ಫೋನ್ ಮಾಡಿದ್ದೆ ಅಂತ. ಸೊ ಆಗ ನನಗೆ ಭಾಷೆಗಳಲ್ಲಿ ಭಾಳ ಪ್ರೀತಿ ನನಗೆ.
ಕರೆಕ್ಟು.
ಸೊ ಅದನ್ನು ನಾನು ಭಾಳ ಪ್ರೀತಿಸ್ತೀನಿ, ಪ್ರೀತಿಯಿಂದ ಮಾತಾಡ್ತೀನಿ. ಆಮೇಲೆ ಮೊದಲನೇದೇನಾಗಿ ಕಲಿತು ಸ್ಪಷ್ಟವಾಗಿ ಮಾತಾಡ್ತೀನಿ.
ಸೊ ಮೊದಲನ ಹಾಗೆ ನೀವು ನಿಮ್ಮೊಟ್ಟಿಗೆ ಪ್ರಯಾಣ ಮಾಡುವವರು EMI ಮೂಲಕ, ಕಂತುಗಳ ಮೂಲಕ ಹಣ ಕಟ್ಬೋದು ಅಲ್ವಾ?
ಖಂಡಿತ ಖಂಡಿತ,
ಹೌದು. ಮತ್ತು ಆಗಾಗ ಬರುವಂಥ ಬೇರೆ ಬೇರೆ ಆಫರ್ಗಳನ್ನೆಲ್ಲ ನೀವು ಮಾಡ್ತೀರಿ.
ಹೌದು ಹೌದು. ಈಗ
ಈಗೇನಾದರೂ ಹೊಸ ಆಫೀಸ್ ಲೆಕ್ಕದಲ್ಲಿ ಏನಾದರೂ?
ಇದೆ ಸರ್, ಅದೇ ಮಲೇಷ್ಯಾದು 35,000 ರೂಪಾಯಿಗೆ ಮಾಡಿದ್ದೀನಿ ಪ್ಯಾಕೇಜ್ ಕಂಪ್ಲೀಟ್ ಎಲ್ಲ ಸೇರಿ.
ಹಾಂ ಹ್ಞೂ
ಜೊತೆಗೆ ಸಿಂಗಪುರ್ ಮಲೇಷ್ಯಾನ ಈ ಸರಿ ಕ್ರೂಸಲ್ಲಿ ಕರ್ಕೊಂಡು ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀನಿ.
ಹಾಂ ಹ್ಞೂ
ಅದ್ರ ಬಗ್ಗೆ ರೂಪುರೇಷೆಗಳು ನಡೀತಾ ಇದ್ದಾವೆ.
ಹ್ಞೂ
ಸೊ ಹಾಗಾಗಿ ಎಲ್ಲ ನಮ್ಮ 23ನೇ ತಾರೀಕು ಆಫೀಸ್ ಓಪನಿಂಗ್ ಇದೆ, ಶುಕ್ರವಾರ.
ಹ್ಞೂ ಹ್ಞೂ
ಸೊ ಹಾಗಾಗಿ ಎಲ್ಲ ಥರದ ತಯಾರಿಗಳು ನಡೀತಾ ಇದೆ. ಆಫರ್ ಅಂದರೆ ಮಲೇಷ್ಯಾ 35,000, ಥೈಲ್ಯಾಂಡ್ 35,000, ದುಬೈ 80,000, ಮತ್ತು ಸಿಂಗಪುರು ಮತ್ತು ಮಲೇಷಿಯಾ ಇದು ಫ್ಲೈಟು ಮತ್ತು ಲ್ಯಾಂಡ್ ಪ್ಯಾಕೇಜ್ ಬಂದು 90,000. ಸೊ ಇದು ಕ್ರೂಸ್ ಬಂದಾಗ ಸ್ವಲ್ಪ ಜಾಸ್ತಿ ಆಗುತ್ತೆ. ಅದನ್ನು ನಾನು ಇದು ಮಾಡ್ತಾಯಿದ್ದೀನಿ, ಅಳೆದು ತೂಗಿ ಎಲ್ಲ ಆದಷ್ಟು ಕಡಿಮೆ ಬೆಲೆಗೆ ತರಬೇಕು ಅಂತ.
ಅಂತೂ ಎಷ್ಟೇ ಮಾಡಿದರೂ ಬೇರೆಯವ್ರಿಗಿಂತ ಸಾಮಾನ್ಯ ನಿಮ್ಮದು ಎಲ್ಲ ಎಷ್ಟು ಪರ್ಸೆಂಟ್ ಕಡಿಮೆ ಇರುತ್ತೆ?
ಸರ್ ಆಲ್ಮೋಸ್ಟ್ ಒಂದು 40% ಕಡಿಮೆ ಇರುತ್ತೆ, ಕಡಿಮೆ ಇರುತ್ತೆ.
ಕಡಿಮೆ ಇರುತ್ತೆ.
ಇದು ಯಾವುದು ನಾನೆಲ್ಲ ಹೇಳಿದ್ದೀನಲ್ಲ ಸರ್, ಈ ಥೈಲ್ಯಾಂಡು ಮಲೇಷ್ಯಾ ಎಲ್ಲ ಯಾರು ನಿಮಗೆ ಇನ್ಕ್ಲೂಡಿಂಗ್ ಎಲ್ಲ ನಾನೇನೇನು ಕೊಡ್ತಾಯಿದ್ದೀನಲ್ಲ, ಸೈಟ್ ಸೀಯಿಂಗಿಂದ ಹಿಡಿದು ಫ್ಲೈಟಿಂದ ಹಿಡಿದು ಫುಡ್ಡು ಅಕಾಮಿಡೇಷನಿಂದ ಪ್ರತಿಯೊಂದೂ 50,000ಗಿನ್ನ ಕಡಿಮೆ ಮಲೇಷ್ಯಾ ಮತ್ತು ಥೈಲ್ಯಾಂಡ್ ಯಾರೂ ಮಾಡಲ್ಲ.
ಯಾರೂ ಮಾಡೋದಿಲ್ಲ. ನೀವು 35ಕ್ಕೆ ಮಾಡ್ತಾಯಿದ್ದೀರಿ.
35,000ಕ್ಕೆ ಮಲೇಷ್ಯಾ ಹಾಗೂ 35,000ಕ್ಕೆ ಥೈಲ್ಯಾಂಡ್ ಮಾಡ್ತಾಯಿದ್ದೀನಿ. ಇನ್ನು ನೀವು ಸಿಂಗಾಪುರ್ ಮಲೇಷ್ಯಾ ಎರಡು ಬೇಕು ಅಂದರೆ ಲಕ್ಷ ರೂಪಾಯಿಗಿನ್ನ ಜಾಸ್ತಿನೇ, ದುಬಾಯಿ ಲಕ್ಷ ರೂಪಾಯಿಗಿನ್ನ ಜಾಸ್ತಿನೇ,
ಹ್ಞೂ ಹ್ಞೂ ಅಲ್ಲಿಯೂ ನೀವು 20-30 ಸಾವಿರ ಕಡಿಮೆ ಮಾಡ್ತಾಯಿದ್ದೀರಿ.
ಕಡಿಮೆ ಮಾಡಿದ್ದೀನಿ. ಕೇವಲ ಈ ಸರಿ ಆಫರ್ ಮಾಡಿ 75,000ದಲ್ಲಿ ನಾನು ದುಬೈ ಪ್ರವಾಸ ಮಾಡಿಸ್ತಾಯಿದ್ದೀನಿ.
ಹ್ಞೂ
ಅವರಿಗೆಲ್ಲ ಒಂದೊಂದು ಸೂಟ್ ಕೇಸ್ ಸಮೇತ ಹೇಳಿದ್ನಲ್ಲ, ಲಗೇಜ್ ಬ್ಯಾಗ್, ಹಾಂ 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 7 kg ಬ್ಯಾಗನ್ನು ಸಮೇತ ಕೊಡ್ತಾಯಿದ್ದೀನಿ.
ಕೊಟ್ರಿ ಎಲ್ಲರಿಗೂ. ಹ್ಞೂ
ಸೊ ಈಗ ನೋಡ್ತೀನಿ, ಈಗ ನೆಕ್ಸ್ಟು ಆಫರ್ ಯಾವ ಥರ ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೀನಿ.
ದೊಡ್ಡದು ಏನು ಸಿಂಗಾಪುರ್, ಮಲೇಷ್ಯಾ ಮತ್ತು ಅಥವಾ ವಿಯೆಟ್ನಾಮ್ ಏನು ಅನೌನ್ಸ್ ಮಾಡ್ತೀನಲ್ಲ, ಅವಾಗ ಮತ್ತೆ ಇದನ್ನು ಇದೇ ಸ್ಕೀಮಲ್ಲೇ ಕೊಡೋಕ್ಕೆ ಪ್ರಯತ್ನ ಪಡ್ತೀನಿ.
ಮತ್ತೆ ಭೇಟಿಯಾಗೋಣ.
ಖಂಡಿತ ಸರ್, ಖಂಡಿತ.
ಸೊ ನೀವು ಪ್ರತಿ ಪ್ರವಾಸವೂ ಒಳ್ಳೆಯದಾಗಲಿ.
ಹಾಂ,
ಸಾಮಾನ್ಯರಿಗೆ ಪ್ರವಾಸ ಮಾಡ್ತಾ ಇರೋದು ನನ್ನ ಕುತೂಹಲವನ್ನು ಕೆರಳಿಸಿದ್ದು.
ಹೌದು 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 ಹೌದು,
ದುಡ್ಡಿದ್ದವ್ರು ಬೇಕಾದಷ್ಟು ಜನ ಹೋಗ್ತಾರೆ, ಆದರೆ ದುಡ್ಡಿದ್ದವ್ರು ಹೋಗೋದಕ್ಕಿಂತ ಕಷ್ಟಪಟ್ಟು ದುಡ್ಡು ಒಟ್ಟಿಗೆ ಹಾಕ್ಕೊಂಡು ಒಂದು ಪ್ರವಾಸ ಅನ್ನುವಂಥ ಒಂದು ಆ ಒಂದು ಖುಷಿ ಮತ್ತು ಉಮೇದಿನಲ್ಲಿ ಹೋಗ್ತಾರಲ್ಲ, ಅದು ನಿಜವಾದ ಒಂದು ಖುಷಿಯ ಪ್ರಯಾಣ ಅದು.
ಹಾಂ, ಖಂಡಿತ ಖಂಡಿತ ಖಂಡಿತ, ಹೌದು, ಖಂಡಿತ ಖಂಡಿತ.
ಅಂಥದಕ್ಕೆ ನೀವು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದೀರಿ. Wish all the best, ಒಳ್ಳೆಯದಾಗಲಿ.
Thank you sir, thank you sir, thank you.